ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಷಭ ರಾಶಿಯವರೇ, ಜನವರಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯಲಿರುವ ವಿಷಯಗಳನ್ನು ನೀವು ಒಂಟಿಯಾಗಿ ಕುಳಿತು ಶಾಂತ ಮನಸ್ಸಿನಿಂದ ಕೇಳಬೇಕು. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದೆ ಅಂದ್ರೇ ಅದು ಒಂದು ಆಕಸ್ಮಿಕ ಅಲ್ಲ. ಬರುವ ದೊಡ್ಡ ನಷ್ಟದಿಂದ ನೀವು ತಪ್ಪಿಸಿಕೊಂಡಿದ್ದೀರಿ ಅನ್ನೋ ಒಂದು ಸಂಕೇತ. ಈಶ್ವರನೇ ನಿಮಗೆ ಒಂದು ದಾರಿಯನ್ನ ತೋರಿಸ್ತಾ ಇದ್ದಾರೆ. ಆದ್ರಿಂದ ಕೊನೆಯವರೆಗೂ ಕೂಡ ವಿಡಿಯೋ ಬಿಟ್ಟು ಹೋಗೋದಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಬೇಡಿ. ವೃಷಭ ರಾಶಿಯವರ ಜೀವನದಲ್ಲಿ ಈಗಾಗಲೇ ಸಾಕಷ್ಟು ಗೊಂದಲಗಳು, ಸಮಸ್ಯೆಗಳು, ಮಾನಸಿಕ ಒತ್ತಡಗಳು ಇವೆ. ಪ್ರೀತಿ ವಿಚಾರವಾಗಿರಲಿ, ಮದುವೆ ವಿಚಾರವಾಗಿರಲಿ, ಉದ್ಯೋಗ, ವ್ಯವಹಾರ, ಹಣಕಾಸು, ಕುಟುಂಬ ಕಲಹ, ಯಾವುದೇ ವಿಷಯದಲ್ಲೂ ಸ್ಪಷ್ಟತೆ ಇಲ್ಲದೆ ಸಂಕಟವನ್ನು ಅನುಭವಿಸ್ತಾ ಇದ್ದೀರಿ. ಅಂತಹ ಎಲ್ಲ ಸಮಸ್ಯೆಗಳಿಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದದೊಂದಿಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ವೃಷಭ ರಾಶಿಯವರ ಜೀವನದಲ್ಲಿ ಎಂ ಎಂಬ ಅಕ್ಷರ ಹೊಂದಿರುವ ವ್ಯಕ್ತಿ ಯಾರು? ಈ ವ್ಯಕ್ತಿಯಿಂದ ನಿಮಗೆ ಲಾಭವೇ ನಷ್ಟವೇ? ಈ ವ್ಯಕ್ತಿ ನಿಮ್ಮ ರಕ್ತ ಸಂಬಂಧಿ ಅಲ್ಲ, ಬಂಧು ಮಿತ್ರನೂ ಅಲ್ಲ. ಆದರೆ ಕೆಲಸದ ಸ್ಥಳದಲ್ಲಿರ್ಬೋದು, ವ್ಯಾಪಾರ ಪಾಲುದಾರನಾಗಿರಬಹುದು, ಅಥವಾ ಸ್ನೇಹಿತನ ರೂಪದಲ್ಲಿ ಯಾವಾಗಲೂ ನಿಮ್ಮ ಬೆನ್ನಲ್ಲೇ ಇರುವವನು ಈ ಎಂ ಅಕ್ಷರದ ವ್ಯಕ್ತಿ. ಮೇಲ್ನೋಟಕ್ಕೆ ತುಂಬ ಸೌಮ್ಯವಾಗಿ ಮಾತಾಡ್ತಾ ಇರ್ತಾನೆ, ಒಳ್ಳೆಯವನಂತೆ ನಟಿಸ್ತಾನೆ. ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನ ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೆ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ.
ಆದ್ರಿಂದ ಎಂ ಅಕ್ಷರದ ವ್ಯಕ್ತಿಯಿಂದ ಎಷ್ಟು ದೂರ ಇರಬೇಕೋ ಅಷ್ಟು ಅಷ್ಟೇ ಇರಬೇಕು. ಅವನ ಮಾತಿಗೆ ಸಂಪೂರ್ಣವಾಗಿ ಒಪ್ಪಿಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದೇ ಕೆಲಸ ಮಾಡುವ ಮೊದಲು ಹತ್ತು ಬಾರಿ ಯೋಚನೆ ಮಾಡಿ. ಇಲ್ಲವಾದರೆ ಈ ಮೂರು ದಿನಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಪಾಠ ಕಲಿಸುವ ದಿನಗಳು ಆಗಬಹುದು. ವೃಷಭ ರಾಶಿಯವರಿಗೆ ಈಗ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷಕ್ಕೆ ನೀವು ಕಾಲಿಟ್ಟಿದ್ದೀರಿ. ಈ ವರ್ಷ ಎಲ್ಲವೂ ಚೆನ್ನಾಗಿರ್ಬೇಕು, ಸಾಲ ತೀರಬೇಕು, ಹಣ ಕೈಯಲ್ಲಿ ಉಳಿಬೇಕು, ಜೀವನದಲ್ಲಿ ಶಾಂತಿ ಬರಬೇಕು ಎಂದು ಸಂಕಲ್ಪವನ್ನು ಮಾಡಿಕೊಂಡಿರ್ತೀರ. ಆದರೆ ದಿನಾಂಕಗಳು ಬದಲಾಗುತ್ತೆ, ಜೀವನದ ಕಷ್ಟಗಳು ಅದೇ ರೀತಿ ಮುಂದುವರಿಯುತ್ತೆ ಅನ್ನುವ ಅನುಭವ ನಿಮಗೆ ಆಗಿದೆ. ಆರ್ಥಿಕ ಒತ್ತಡಗಳು ಹೆಚ್ಚಾಗಿವೆ. ಹಣ ಬರ್ತಾ ಇದ್ರೂ ಕೂಡ ಅದು ಹೇಗೆ ಖರ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಉಳಿತಾಯ ಮಾಡಬೇಕು ಅನಿಸಿದ್ರು ಕೂಡ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಪರಿಹಾರ ಒಂದೇ, ನಿಮ್ಮ ಆದಾಯ ಎಷ್ಟೇ ಕಡಿಮೆ ಇದ್ರೂ ಕೂಡ ಪ್ರತಿ ತಿಂಗಳು ಕನಿಷ್ಠ ಉಳಿತಾಯ ಮಾಡಲೇಬೇಕು. ಉದಾಹರಣೆಗೆ ತಿಂಗಳಿಗೆ ಹತ್ತು ಸಾವಿರ ಆದಾಯ ಇದ್ದರೆ ಅದರಲ್ಲಿ ಎರಡು ಸಾವಿರ ರೂಪಾಯಿ ಕಡ್ಡಾಯವಾಗಿ ಬ್ಯಾಂಕ್ನಲ್ಲಿ ಉಳಿಸ್ಬೇಕು. ನಿಮಗೆ ಹತ್ತು ಸಾವಿರ ಅಲ್ಲ ಎಂಟು ಸಾವಿರ ಬರ್ತಾ ಇದೆ ಅಂತ ನೀವು ಮನಸ್ಸಲ್ಲೇ ನಿಶ್ಚಯ ಮಾಡ್ಕೊಳ್ಬೇಕು. ಆರಂಭದಲ್ಲಿ ಕಷ್ಟ ಅನಿಸುತ್ತೆ, ಆದರೆ ಇದೇ ನಿಮ್ಮ ಭವಿಷ್ಯದ ಆಧಾರ. ನಾಳೆ ನಿಮ್ಮವರೇ ನಿಮ್ಮ ಕೈ ಬಿಡ್ಬೋದು, ಆದರೆ ಆ ಸಮಯದಲ್ಲಿ ಕಣ್ಣೀರು ಹಾಕುವ ಪರಿಸ್ಥಿತಿ ಬರಬಾರ್ದು ಅನ್ನುವ ಕಾರಣಕ್ಕೇ ಈ ಸಲಹೆ. ಹಣವೇ ಈ ಲೋಕದಲ್ಲಿ ನಮಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಬೇಕಾಗೋದು, ಇದೇ ನಮಗೆ ಸಹಾಯ ಮಾಡೋದು. ಅದಕ್ಕೋಸ್ಕರ ನೀವು ಮರೆಯೋದಕ್ಕೆ ಹೋಗಬೇಡಿ. ವೃಷಭ ರಾಶಿಯವರು ಬಾಲ್ಯದಿಂದಲೂ ತಮ್ಮ ಶ್ರಮದ ಮೇಲೆ ಬದುಕಿದವರು. ಯಾರ ಸಹಾಯವೂ ಇಲ್ಲದೆ ಮುಂದೆ ಬಂದವರು. ನಿಮ್ಮ ಮೇಲೆ ಅವಲಂಬಿತರಾಗದೆ ನಿಮ್ಮನ್ನೇ ದೃಷ್ಟಿ ಹಾಕ್ತಾರೆ. ಇದರಿಂದ ಕೋಪ, ಚಟಪಟಿಕೆ, ಮನಃಶಾಂತಿ ಇಲ್ಲದ ಸ್ಥಿತಿ ಒಂದು ಉಂಟಾಗುತ್ತೆ. ಇದರಿಂದ ರಕ್ಷಣೆಗಾಗಿ ಪ್ರತಿದಿನ ಹೊರಗೆ ಹೋಗುವಾಗ ಹಣೆಗೆ ಕುಂಕುಮ, ಸಿಂಧೂರ ಹಚ್ಚಿಕೊಳ್ಳಿ. ವಾರಕ್ಕೆ ಒಂದು ದಿನ ನಿಂಬೆಕಾಯಿ ಜೇಬಿನಲ್ಲಿ ಇಟ್ಟು ಮನೆಗೆ ಬಂದು ದೃಷ್ಟಿ ತೆಗೆದು ದೃಷ್ಟಿ ತೆಗೆದಾಕ್ಬಿಡಿ. ಪ್ರತಿದಿನ ದೀಪಾರಾಧನೆ ಮಾಡಿ, ಹನುಮಂತನ ಗುಡಿಗೆ ಹೋಗಿ ಹನುಮಂತನ ಆಶೀರ್ವಾದ ತೆಗೆದುಕೊಳ್ಳಿ. ಶನೀಶ್ವರ ಶನಿದೇ ಶನೇಶ್ವರ ಶನಿ ಪ್ರತಿ ಶನಿವಾರ ಕೂಡ ಶನೇಶ್ವರನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಬೆಲ್ಲದ ಲಡ್ಡು ನೈವೇದ್ಯ ಮಾಡಿ. ಆ ಬೆಲ್ಲದ ಲಡ್ಡನ್ನು ಭಿಕ್ಷುಕರಿಗೆ ಅರ್ಪಣೆ ಮಾಡಿದರೆ ಐದು ರೂಪಾಯಿ ದಾನ ಮಾಡಿ. ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕೆ ಹೋದಾಗ ಅಶ್ವತ್ಥ ಮರದ ಕೆಳಗೆ ದೀಪ ಹಚ್ಚಿ, ಸೋಮವಾರ ಶಿವಾಲಯಕ್ಕೆ ಹೋಗಿ ಶಿವಾಭಿಷೇಕ ಮಾಡಿಸಿ, ಮಹಾಶಿವರಾತ್ರಿ ದಿನ ವಿಶೇಷವಾಗಿ ಹಾಲಿನಿಂದ ಅಭಿಷೇಕ ಮಾಡಿ. ಈ ನಿಯಮಗಳನ್ನು ಪಾಲಿಸಿದರೆ ಗ್ರಹ ದೋಷಗಳು ದೂರವಾಗಿ ಜೀವನದಲ್ಲಿ ಸ್ಥಿರತೆ ಬರುತ್ತೆ. ಮುಖ್ಯವಾಗಿ ಈ ಎಂ ಅಕ್ಷರದ ವ್ಯಕ್ತಿಯಿಂದ ದೂರವಿದ್ದರೆ ಈ ಮೂರು ದಿನಗಳು ಯಾವುದೇ ದೊಡ್ಡ ತೊಂದರೆ ಅನ್ನೋದು ಇಲ್ಲದೆ ಶಾಂತವಾಗಿ ಕಳೆಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಂತ ಬರೀರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೃಷಭ ರಾಶಿಯವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲ ವೃಷಭ ರಾಶಿಯವರು ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ.
ವೃಷಭ ರಾಶಿಯವರ ಜೀವನದಲ್ಲಿ ಎಂ ಎಂಬ ಅಕ್ಷರ ಹೊಂದಿರುವ ವ್ಯಕ್ತಿ ಯಾರು? ಈ ವ್ಯಕ್ತಿಯಿಂದ ನಿಮಗೆ ಲಾಭವೇ ನಷ್ಟವೇ? ಈ ವ್ಯಕ್ತಿ ನಿಮ್ಮ ರಕ್ತ ಸಂಬಂಧಿ ಅಲ್ಲ, ಬಂಧು ಮಿತ್ರನೂ ಅಲ್ಲ, ಆದರೆ ಕೆಲಸದ ಸ್ಥಳದಲ್ಲಿರ್ಬೋದು, ವ್ಯಾಪಾರ ಪಾಲುದಾರನಾಗಿರಬಹುದು ಅಥವಾ ಸ್ನೇಹಿತನ ರೂಪದಲ್ಲಿ ಯಾವಾಗಲೂ ನಿಮ್ಮ ಬೆನ್ನಲ್ಲೇ ಇರುವವನು ಈ ಎಂ ಅಕ್ಷರದ ವ್ಯಕ್ತಿ. ಮೇಲ್ನೋಟಕ್ಕೆ ತುಂಬ ಸೌಮ್ಯವಾಗಿ ಮಾತಾಡ್ತಾ ಇರ್ತಾನೆ, ಒಳ್ಳೆಯವನಂತೆ ನಟಿಸ್ತಾನೆ, ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ವೃಷಭ ರಾಶಿಯವರ ಜೀವನದಲ್ಲಿ ಎಂ ಎಂಬ ಅಕ್ಷರ ಹೊಂದಿರುವ ವ್ಯಕ್ತಿ ಯಾರು? ಈ ವ್ಯಕ್ತಿಯಿಂದ ನಿಮಗೆ ಲಾಭವೇ ನಷ್ಟವೇ? ಈ ವ್ಯಕ್ತಿ ನಿಮ್ಮ ರಕ್ತ ಸಂಬಂಧಿ ಅಲ್ಲ, ಬಂಧು ಮಿತ್ರನೂ ಅಲ್ಲ, ಆದರೆ ಕೆಲಸದ ಸ್ಥಳದಲ್ಲಿರ್ಬೋದು, ವ್ಯಾಪಾರ ಪಾಲುದಾರನಾಗಿರಬಹುದು ಅಥವಾ ಸ್ನೇಹಿತನ ರೂಪದಲ್ಲಿ ಯಾವಾಗಲೂ ನಿಮ್ಮ ಬೆನ್ನಲ್ಲೇ ಇರುವವನು ಈ ಎಂ ಅಕ್ಷರದ ವ್ಯಕ್ತಿ. ಮೇಲ್ನೋಟಕ್ಕೆ ತುಂಬ ಸೌಮ್ಯವಾಗಿ ಮಾತಾಡ್ತಾ ಇರ್ತಾನೆ, ಒಳ್ಳೆಯವನಂತೆ ನಟಿಸ್ತಾನೆ, ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ.
ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತೆ. ವೃಷಭ ರಾಶಿಯವರ ಜೀವನದಲ್ಲಿ ಎಂ ಎಂಬ ಅಕ್ಷರ ಹೊಂದಿರುವ ವ್ಯಕ್ತಿ ಯಾರು? ಈ ವ್ಯಕ್ತಿಯಿಂದ ನಿಮಗೆ ಲಾಭವೇ ನಷ್ಟವೇ? ಈ ವ್ಯಕ್ತಿ ನಿಮ್ಮ ರಕ್ತ ಸಂಬಂಧಿ ಅಲ್ಲ, ಬಂಧು ಮಿತ್ರನೂ ಅಲ್ಲ, ಆದರೆ ಕೆಲಸದ ಸ್ಥಳದಲ್ಲಿರ್ಬೋದು, ವ್ಯಾಪಾರ ಪಾಲುದಾರನಾಗಿರಬಹುದು ಅಥವಾ ಸ್ನೇಹಿತನ ರೂಪದಲ್ಲಿ ಯಾವಾಗಲೂ ನಿಮ್ಮ ಬೆನ್ನಲ್ಲೇ ಇರುವವನು ಈ ಎಂ ಅಕ್ಷರದ ವ್ಯಕ್ತಿ. ಮೇಲ್ನೋಟಕ್ಕೆ ತುಂಬ ಸೌಮ್ಯವಾಗಿ ಮಾತಾಡ್ತಾ ಇರ್ತಾನೆ, ಒಳ್ಳೆಯವನಂತೆ ನಟಿಸ್ತಾನೆ, ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನ ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರಾ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ತಾನೆ ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನ ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರಾ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ.
ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ತಾನೆ ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ತಾನೆ ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನ ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ.
ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ತಾನೆ ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನು ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ತಾನೆ ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನು ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ.
ಆದರೆ ಒಳಗೊಳಗೆ ತನ್ನ ಸ್ವಾರ್ಥಕ್ಕಾಗಿ ನಿಮ್ಮ ಶ್ರಮ, ಹಣ, ಸಮಯವನ್ನು ಮೌನವಾಗಿ ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಜೇನು ಮಾತುಗಳಿಂದ ನಿಮ್ಮನ್ನು ಮರಳು ಮಾಡಿ ನೋವು ಕೊಟ್ಟೇ ಗೊತ್ತಾಗದಂತೆ ನಷ್ಟವನ್ನು ಮಾಡ್ತಾ ಇರ್ತಾನೆ. ನಿಮಗೆ ಸಲಹೆ ನೀಡುವ ನೆಪದಲ್ಲಿ ತಪ್ಪು ದಾರಿಯಲ್ಲಿ ನಡೆಸಿ ನಿಮ್ಮ ಆದಾಯವನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ತಾ ಇರ್ತಾನೆ. ವ್ಯವಹಾರ ಪಾಲುದಾರನಾದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಕೆಲಸದಲ್ಲಿ ನೀವು ಎಂಬತ್ತು ಶೇಕಡ ಹೊರೆಯನ್ನು ಹೊರ್ತೀರ. ಅವನು ಎಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡಿ ಕೇವಲ ಇಪ್ಪತ್ತು ಅಷ್ಟೇ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಹಾಕ್ತಾ ಇರ್ತಾನೆ. ಅವನು ದೊಡ್ಡ ಲಾಭವನ್ನೇ ಪಡ್ಕೊತಾ ಇರ್ತಾನೆ. ಲೆಕ್ಕಪತ್ರಗಳಲ್ಲಿ ಮೋಸ ಮಾಡಿ ನಿಮ್ಮ ಕೈಗೆ ಕಡಿಮೆ ಹಣ ಬರುವಂತೆ ಮಾಡ್ತಾ ಇರ್ತಾನೆ. ವೃಷಭ ರಾಶಿಯವರು ಮೂರ್ಖರಲ್ಲ, ತುಂಬ ಬುದ್ಧಿವಂತರು. ಆದರೆ ಅತಿಯಾದ ಒಳ್ಳೆಯತನದಿಂದ ಎದುರಿನವರನ್ನ ಸುಲಭವಾಗಿ ನಂಬ್ತಾರೆ. ಅದೇ ನಿಮ್ಮ ದುರ್ಬಲತೆ. ಈ ಕಾಲದಲ್ಲಿ ಅತಿಯಾದ ಒಳ್ಳೆಯತನ ಅಪಾಯ ತಂದನ್ನು ತಂದೊಡ್ಡುತ್ತೆ. ಜನರು ಅದನ್ನೇ ದುರ್ಬಳಕೆ ಮಾಡಿಕೊಳ್ತಾ ಇರ್ತಾರೆ. ನೇರವಾಗಿ ಮಾತನಾಡುವವರು ಸ್ವಾರ್ಥಿ ಅಂತ ಕಾಣಬಹುದು, ಆದರೆ ಇಂದಿನ ದಿನಗಳಲ್ಲಿ ಅವರದ್ದೇ ಮೇಲುಗೈ. ಸರಿ ನೋಡೋಣ, ನಾನು ಮಾಡ್ತೀನಿ ಅನ್ನುವವರು ಕೊನೆಗೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ.